ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು 10ನೇ ತರಗತಿ ಕನ್ನಡ ಪಠ್ಯಪುಸ್ತಕದಲ್ಲಿ ಬಂದಿರುವಂತಹ ತತ್ಸಮ ತದ್ಭವ ಪದಗಳ ಕುರಿತಾದ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ ನಿಮ್ಮ SDA, FDA, TET, CET, GPT ಹಾಗೂ HSTR ಪರೀಕ್ಷೆಗಳಿಗೆ ಉಪಯುಕ್ತವಾದ ಮಾಹಿತಿಯಾಗಿದೆ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲನೇದಾಗಿ ನಾವು ತತ್ಸಮ ಅಂದ್ರೇನು, ತದ್ಭವ ಅಂದ್ರೇನು ಅನ್ನೋದನ್ನು ತಿಳ್ಕೊಳ್ಳೋಣ. ನಂತರದಲ್ಲಿ ಪದಗಳ ಬಗ್ಗೆ ನೋಡ್ಕೊಳ್ಳೋಣ. ತತ್ಸಮ ಅಂದರೆ ತತ್ ಎಂದರೆ ಅದಕ್ಕೆ ಸಮ, ಅಂದರೆ ಸಂಸ್ಕೃತಕ್ಕೆ ಸಮನಾದ ಪದ. ತತ್ಸಮ ಎಂದರೆ ಸಂಸ್ಕೃತಕ್ಕೆ ಸಮನಾದ ಪದ ಎಂದರ್ಥ. ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಯಾವುದೇ ಬದಲಾವಣೆ ಹೊಂದದೆ, ಅಂದರೆ ರೂಪಭೇದ ಹೊಂದದೆ ನೇರವಾಗಿ ಬಂದಂಥ ಶಬ್ದಗಳಿಗೆ ನಾವು ತತ್ಸಮ ಪದಗಳು ಅಂತ ಕರಿತೀವಿ. ನಮ್ಮ ಕನ್ನಡಕ್ಕೆ ಸಾಕಷ್ಟು ಶಬ್ದಗಳನ್ನು ನಾವು ಇಂಗ್ಲೀಷ್ ಭಾಷೆಯಿಂದ, ಉರ್ದು ಭಾಷೆಯಿಂದ, ತೆಲುಗು ಭಾಷೆಯಿಂದ, ಪರ್ಷಿಯನ್ ಭಾಷೆಯಿಂದ ಹಾಗೂ ಸಂಸ್ಕೃತ ಭಾಷೆಯಿಂದ ಪದಗಳನ್ನು ಎರವಲು ಪಡ್ಕೊಂಡಿವಿ. ಅದೇ ರೀತಿಯಾಗಿ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂತಹ, ಸಂಸ್ಕೃತದಲ್ಲಿ ಹೇಗಿತ್ತು ಹಾಗೆ ಬಳಸುವಂತಹ ಪದಗಳಿಗೆ ನಾವು ತತ್ಸಮ ಪದಗಳಂತ ಕರಿತೀವಿ. ಉದಾಹರಣೆಗೆ ಹೇಳಬೇಕಂದ್ರೆ ರಾಮ, ವಸಂತ, ಸೋಮ, ಚಂದ್ರ, ಗ್ರಹ, ಸ್ತ್ರೀ, ಶ್ರೀ, ಭುವನ, ಶ್ರುತಿ, ಕಾವ್ಯ, ಪಶು ಇತ್ಯಾದಿ ಪದಗಳು. ಈ ಎಲ್ಲ ಪದಗಳು ಕೂಡ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದರೂ ಕೂಡ ಯಾವುದೇ ಬದಲಾವಣೆ ಹೊಂದಿಲ್ಲ. ಸಂಸ್ಕೃತದಲ್ಲಿ ಹೇಗೆ ಬಳಸ್ತೀವೋ ಹಾಗೆ ಕನ್ನಡದಲ್ಲಿ ಕೂಡ ಬಳಸುವಂಥ ಪದಗಳಿಗೆ ನಾವು ತತ್ಸಮ ಪದಗಳಂತ ಕರಿತೀವಿ. ನಂತರದಲ್ಲಿ ತದ್ಭವ ಅಂದ್ರೇನು? ತತ್ ಎಂದರೆ ಅದರಿಂದ, ಅಂದರೆ ಸಂಸ್ಕೃತದಿಂದ, ಭವ ಎಂದರೆ ಹುಟ್ಟಿದ, ಅಂದರೆ ಸಂಸ್ಕೃತದಿಂದ ಹುಟ್ಟಿದ ಎಂದರ್ಥ. ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಬದಲಾವಣೆ ಹೊಂದಿರುವ ಅಥವಾ ಪೂರ್ಣ ಬದಲಾವಣೆ ಹೊಂದಿರುವಂತಹ ಪದಗಳಿಗೆ ನಾವು ತದ್ಭವ ಪದಗಳು ಅಂತ ಕರಿತೀವಿ. ಈಗ ನೋಡ್ರಿ, ಅಲ್ಪ ಸ್ವಲ್ಪ ಬದಲಾವಣೆ ಹೊಂದಿರುವಂತಹ ತದ್ಭವ ಪದಗಳಿಗೆ ಉದಾಹರಣೆ ನೋಡೋಣ. ಶಶಿ ಅಂದ್ರೆ ಸಸಿ, ಕಲಶ ಕಳಸ, ವರ್ಷ ವರುಸ, ಶಿರ ಸಿರ, ಅಂಕುಶ ಅಂಕುಶ, ಹರ್ಷ ಹರುಷ. ಇವೆಲ್ಲವೂ ಕೂಡ ಅಲ್ಪ ಸ್ವಲ್ಪ ಬದಲಾವಣೆ ಹೊಂದಿದಂಥ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂಥ ಪದಗಳು. ಹಾಗಾಗಿ ಇವನ್ನ ನಾವು ತದ್ಭವ ಪದಗಳಂತ ಕರಿತೀವಿ. ನಂತರ ಪೂರ್ಣ ವ್ಯತ್ಯಾಸ ಹೊಂದಿದಂಥ ಅಥವಾ ಪೂರ್ಣ ಬದಲಾವಣೆ ಹೊಂದಿದಂಥ ತದ್ಭವ ಪದಗಳು. ಉದಾಹರಣೆಗೆ ದ್ಯೂತ ಜೂಜು, ನೋಡ್ರಿ ಸಂಪೂರ್ಣವಾಗಿ ಬದಲಾವಣೆ ಹೊಂದ್ಯವು. ವಿದ್ಯಾಧರ ಬಿಜ್ಜೋದರ, ಕುಟಾರ ಕೊಡಲಿ, ಇದು SDA ಎಕ್ಸಾಮಲ್ಲಿ ಕೇಳಿದ್ರು ನೋಡ್ರಿ. ಅರ್ಕ ಎಕ್ಕ, ವಂದ್ಯ ಭಂಜೆ, ವೈಶಾಖ ಬೇಸಗೆ, ಪಾದುಕ ಹಾವುಗೆ, ವರ್ಣ ಬಣ್ಣ. ಸೊ ನಾವೀಗೇನು ಮಾಡೋಣ್ರಿ, 10ನೇ ತರಗತಿ ಕನ್ನಡ ಪಠ್ಯಪುಸ್ತಕದಲ್ಲಿ ಬಂದಿರುವಂತಹ ತತ್ಸಮ ಮತ್ತು ತದ್ಭವ ಪದಗಳನ್ನು ತಿಳಿದುಕೊಳ್ಳೋಣ. ಗ್ರಹ ಗರ, ಕಾವ್ಯ ಕಬ್ಬ, ಶಿರ ಶಿರ, ದ್ಯೂತ ಜೂಜು, ಕುಟಾರ ಕೊಡಲಿ, ತಪಸ್ವಿ ತವಸಿ, ಯಶ ಜಶ, ವ್ಯಾಪಾರಿ ಬೇಹಾರಿ, ಬಣ್ಣ ವರ್ಣ, ಪ್ರಸಾದ ಹಸಾದ, ವೀರ ಬೀರ, ವಿಜ್ಞಾಪನೆ ಬಿನ್ನಹ, ಸಾಮಂತ ಸಾವಂತ, ಮುಖಶಾಲೆ ಮೊಗಸಾಲೆ, ದೀಪಿಕಾ ದೀವಿಗೆ, ಶ್ರೀ ಸಿರಿ, ಅಂಕುಶ ಅಂಕುಶ, ವಿದ್ಯಾಧರ ಬಿಜ್ಜೋದರ, ಅರ್ಕ ಯಕ್ಕ, ವಂಶ ಬಂಚ, ಕಾರ್ಯ ಕಜ್ಜ, ಸಂದೇಹ ಸಂದೇಹ, ಯುಗ ಜುಗ, ಯುದ್ಧ ಜುದ್ಧ, ಪ್ರತಿಹಾರಿ ಪಡಿಯರಿ, ರಾಜ ರಾಯ, ದಿಶೆ ದಿಶಾ, ಕಣಿ ಗಣಿ, ಪುಣ್ಯ ಹೊನ್ಯ, ವಸಂತ ಬಸಂತ, ಶಶಿ ಸಸಿ, ಕಲಶ ಕಳಸ, ವಂದ್ಯ ಬಂಜೆ, ಪಾದುಕ ಹಾವುಗೆ, ದೃಷ್ಟಿ ದಿಟ್ಟಿ, ಪಟ್ಟಣ ಪತ್ತನ, ಕೋಕಿಲ ಕೋಗಿಲೆ, ಬ್ರಹ್ಮ ಬೊಮ್ಮ, ಧಾತೃ ಧಾತಾರ, ಯಜ್ಞ ಜನ್ನ, ಸುದೆ ಸೊದೆ, ತಟ ತಡಿ, ಅಮೃತ ಅಮರ್ದು, ಧರ್ಮ ಧರುಮ, ಚಂದ್ರ ಚಂದಿರ, ವರ್ಷ ವರುಷ, ವೈಶಾಖ ಬೇಸಿಗೆ. ಇದು ನಮ್ಮ TET ಪರೀಕ್ಷೆಯಲ್ಲಿ ಕೇಳಿದ್ರು ನೋಡ್ರಿ ಕ್ವಶನ್ನು. ಚಿರ ಸೀರೆ, ಸ್ಥಾನ ತಾಣ, ವ್ಯಯ ಬಿಯ, ಪಕ್ಷಿ ಹಕ್ಕಿ, ಅಂಗಳ ಅಂಕಣ, ಆರ್ಯ ಅಜ್ಜ, ಕವಿ ಕಬ್ಬಿಗ, ವಿಜ್ಞಾನ ಭಿನ್ನಾಣ, ಶುನಕ ಸೊಣಗ. ಇದನ್ನು FDA ಎಕ್ಸಾಮಲ್ಲಿ ಕೇಳಿದ್ರು. ಅಟವಿ ಅಡವಿ, ಭಕ್ತ ಬಕುತ. ನಂತರದಲ್ಲಿ ನಮ್ಮ ಕನ್ನಡ ವರ್ಣಮಾಲೆಗೆ ಸಂಬಂಧಿಸಿದಂತೆ ನೆನಪಿಡಬೇಕಾದಂಥ ಪ್ರಮುಖ ಅಂಶಗಳು. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಮೂಲಾಕ್ಷರಗಳ ಸಂಖ್ಯೆ 49, ಒಟ್ಟು ಸ್ವರಗಳ ಸಂಖ್ಯೆ 13. ಈ ಸ್ವರಗಳನ್ನು ನಾವು ಎರಡು ವಿಧಗಳಾಗಿ ವಿಂಗಡಣೆ ಮಾಡ್ತೀವಿ. ಒಂದು ಹ್ರಸ್ವ ಸ್ವರ, ಇನ್ನೊಂದು ದೀರ್ಘಸ್ವರ. ಹ್ರಸ್ವ ಸ್ವರಗಳ ಸಂಖ್ಯೆ 6, ದೀರ್ಘಸ್ವರಗಳ ಸಂಖ್ಯೆ 7. ಒಟ್ಟು ವ್ಯಂಜನಗಳ ಸಂಖ್ಯೆ 34. ಈ ವ್ಯಂಜನಗಳನ್ನು ಮತ್ತೆ ಎರಡು ವಿಧಗಳಾಗಿ ವಿಂಗಡಣೆ ಮಾಡ್ತೀವಿ: ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳ ಸಂಖ್ಯೆ 25, ಒಟ್ಟು ಅವರ್ಗೀಯ ವ್ಯಂಜನಗಳ ಸಂಖ್ಯೆ 9. ನಂತರದಲ್ಲಿ ನಾವು ವರ್ಗೀಯ ವ್ಯಂಜನಾಕ್ಷರಗಳನ್ನು ಮೂರು ವಿಧಗಳಾಗಿ ವಿಂಗಡಣೆ ಮಾಡ್ತೀವಿ. ಒಂದು ಅಲ್ಪಪ್ರಾಣ ವ್ಯಂಜನಾಕ್ಷರಗಳು, ಎರಡನೇದು ಮಹಾಪ್ರಾಣ ವ್ಯಂಜನಾಕ್ಷರಗಳು, ಮೂರನೇದು ಅನುನಾಸಿಕಾಕ್ಷರಗಳು. ಹಾಗಾದರೆ ಒಟ್ಟು ಅಲ್ಪಪ್ರಾಣ ವ್ಯಂಜನಾಕ್ಷರಗಳ ಸಂಖ್ಯೆ 10, ಒಟ್ಟು ಮಹಾಪ್ರಾಣ ವ್ಯಂಜನಾಕ್ಷರಗಳ ಸಂಖ್ಯೆ 10, ಒಟ್ಟು ಅನುನಾಸಿಕಾಕ್ಷರಗಳ ಸಂಖ್ಯೆ 5. ಅನುನಾಸಿಕ, ನಾಸಿಕ ಅಂದರೆ ಮೂಗು, ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ವರ್ಗದ ಪಂಚಮಾಕ್ಷರಗಳಾದಂಥ 5 ಅಕ್ಷರಗಳನ್ನು ನಾವು ಅನುನಾಸಿಕಾಕ್ಷರಗಳಂತ ಕರಿತೀವಿ. ನಂತರ ಒಟ್ಟು ಯೋಗವಾಹಕಗಳ ಸಂಖ್ಯೆ 2. ಯೋಗವಾಹಕಗಳನ್ನು ಮತ್ತೆ ನಾವು ಎರಡು ವಿಧಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಒಂದು ಅನುಸ್ವಾರ, ಇನ್ನೊಂದು ವಿಸರ್ಗ. ಅನುಸ್ವಾರ ಒಂದಿರುತ್ತೆ, ವಿಸರ್ಗ ಒಂದಿರುತ್ತೆ. ಇವೆಲ್ಲ ಇಂಪಾರ್ಟೆಂಟ್ ರೀ, ಸಣ್ಣ ಸಣ್ಣ ವಿಷಯ ಅನ್ನಿಸ್ತಾವು, ಇವೆಲ್ಲ ಎಕ್ಸಾಮ್ ಒಳಗೆ ಕನ್ಫ್ಯೂಷನ್ ಮಾಡ್ತಿರ್ತಾವೆ. ಸೊ ಸರಿಯಾಗಿ ಅಭ್ಯಾಸ ಮಾಡಿರಿ. ತತ್ಸಮ ತದ್ಭವ ಪದಗಳು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನೀವು ನೋಡಿರಿ, question paper, old question paper ನೋಡಿರಿ, ತತ್ಸಮ ತದ್ಭವದ ಮೇಲೆ ಕ್ವಶನ್ ಇದ್ದೇ ಇರ್ತಾವೆ. ಸೊ ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡಿರಿ. All the best for your future exams. Video ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.